Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ರುಚಿಯಾದ ಉಪ್ಪಿನಕಾಯನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ವಾವ್, ಸೂಪರಾಗಿರುತ್ತೆ. ಹಾಗೆ ಚಪಾತಿಗೆ ನೀವು ಇದನ್ನು ಮಕ್ಕಳಿಗೆ ಹಚ್ಬಿಟ್ಟು ರೋಲ್ ಮಾಡಿಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಹಣ್ಣಾಗಿರೋ ಟೊಮೆಟೊನ ತಗೊಂಡಿದ್ದೀನಿ. ಈ ಥರ ಕೆಂಪಾಗಿರಬೇಕು ಟೊಮೆಟೊ. ಈ ಥರ ಹಣ್ಣಾಗಿರೋ ಟೊಮೆಟೊ ತಗೊಂಡು ಚೆನ್ನಾಗಿ ಒಂದು ಸತ ನಾವು ವಾಶ್ ಮಾಡ್ಕೊಳ್ಳೋಣ. ಇದನ್ನ ವಾಶ್ ಮಾಡ್ಕೊಂಡ್ಬಿಟ್ಟು ಮೇಲಿಂದ ಏನಿದೆ ಅಲ್ವಾ ಈ ತಿರುಳು, ಇದನ್ನ ತೆಗೆದು ಎತ್ತಿಡ್ತಾ ಇದ್ದೀನಿ ನಾನು. ಹೀಗೆ ಎಲ್ಲವನ್ನು ತಕ್ಕೊಂಡಿದ್ದೀನಿ. ಎರಡು ಭಾಗ ಮಾಡ್ಕೊಂಡ್ಬಿಟ್ಟು ನಾನು ಚಿಕ್ಕ ಚಿಕ್ಕದಾಗಿ ಟೊಮೆಟೊನ ಕಟ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಒಂದೇ ಥರ ಫುಡ್ ತಿಂದು ಬೇಜಾರಾಗಿರುತ್ತೆ. ಈ ಥರ ನೀವು ಟೊಮೆಟೊ ಸೀಸನಲ್ಲಿ ಕಡಿಮೆ ರೇಟ್ ಇದ್ದಾವಾಗ ಈ ಥರ ಟೊಮೆಟೊ ಉಪ್ಪಿನಕಾಯಿ ಮಾಡಿಕೊಂಡು ತಿನ್ಬೋದು. ವಾರಗಂಟಲೆ ನಾವು ಇದನ್ನು ತಿನ್ ಹೊರಗೆ ಇಟ್ಕೊಂಡು ತಿನ್ಬೋದು, ಹಾಳಾಗಲ್ಲ ಬೇಗ. ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬಹುದು. ಎಲ್ಲ ಟೊಮೆಟೊನ ನಾನು ಇದೇ ಥರ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಒಂದು ಎರಡು ಹಸಿ ಬೆಳ್ಳುಳ್ಳಿಯನ್ನು ನಾನು ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ ಈ ಥರ ಚಿಕ್ಕದಾಗಿ ಎಲ್ಲವೂ. ಎಷ್ಟು ಪ್ರಮಾಣ ಜಾಸ್ತಿ ಬೇಕಂದರೆ ಬೆಳ್ಳುಳ್ಳಿ ಇನ್ನೂ ಜಾಸ್ತಿ ಹಾಕ್ಕೋಬಹುದು. ನಾನು ಒಂದು ಮೀಡಿಯಮ್ ಗಾತ್ರದ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೆ. ಹಾಗೆ ಒಲೆ ಮೇಲೆ ಒಂದು ಬಾಣಲೆ ಪಾತ್ರೆಯನ್ನು ಇಟ್ಕೋತಾ ಇದ್ದೀನಿ. ಒಂದು ಅರ್ಧ ಬಟ್ಲದಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ನಾನು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ತುಂಬ ಫ್ರೈ ಆಗೋವರೆಗೂ ನಾವು ಬಿಡಬಾರ್ದು. ಬೆಳ್ಳುಳ್ಳಿ ಒಂದು ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು, ಹಸಿಯಾಗಿರಬೇಕು ಅದು. ಹಾಗೆ ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊನ ಒಂದು ಸತ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಕೈ ಆಡಿಸ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಟೊಮೆಟೊ ಫ್ರೈ ಆಗಲಿ. ಅದಕ್ಕೆ ನಾನು ಒಂದು ಸ್ವಲ್ಪ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನಷ್ಟು ಉಪ್ಪಾಗುತ್ತೆ ಅದು. ಸ್ವಲ್ಪ ಅರಿಶಿನ ಪುಡಿ ಹಾಕೋತಿದ್ದೀನಿ. ನೀವು ಯಾವುದಾದ್ರೂ ಸಾಂಬಾರು ಮಸಾಲೆ ಪೌಡ್ರ್ ಬೇಕಿದ್ದರೆ ನೀವು ಎಕ್ಸ್ಟ್ರಾ ಹಾಕೋಬಹುದು. ನಾನು ಯಾವುದೇ ಸಾಂಬಾರು ಪದಾರ್ಥ ಯೂಸ್ ಮಾಡ್ತಾಯಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರಿನ ಅಂಶ ಹೋಗುವವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು.
ಚೆನ್ನಾಗಿ ಫ್ರೈ ಆಗ್ತಿದೆ. ನೀರೆಲ್ಲ ನೋಡಿ, ನೀರೆಲ್ಲ ಹಿಂಗಿ ಎಣ್ಣೆ ಎಲ್ಲ ಬಿಡ್ತಾ ಇದೆ. ನೀರಿನ ಅಂಶ ಎಲ್ಲ ಹೋಗಬೇಕು. ಮೇಲೆ ಎಣ್ಣೆ ಈ ಥರ ತೇಲಬೇಕು ನೋಡಿ. ಈ ಥರ ಎಲ್ಲ ಮೇಲೆ ಎಲ್ಲ ಎಣ್ಣೆ ಕಾಣಿಸ್ಕೊತಾ ಇರಬೇಕು, ಅಂದರೆ ಆಗಿದೆ ಅಂತ ಅರ್ಥ. ಟೊಮೆಟೊದಲ್ಲಿರೋ ನೀರೆಲ್ಲ ಹೋಗಬೇಕು. ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸತ ಇದನ್ನು ಟ್ರೈ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಸೂಪರ್ ಆಗಿದೆ ಅಲ್ವಾ? ನೋಡಿ, ಎಣ್ಣೆ ಎಲ್ಲ ಈ ಥರ ತೇಲಬೇಕು ಮೇಲೆ, ಅಂದರೆ ಆಗಿದೆ ಅಂತ ಅರ್ಥ. ಟೊಮೆಟೊದಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿದೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಬಾಡಿಸ್ಕೋಬೇಕು. ಹುಳಿ ಹುಳಿಯಾಗಿ ಖಾರ ಖಾರಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತ ಟ್ರೈ ಮಾಡಿ ನೀವು, ಬೆಸ್ಟ್ ರಿಸಲ್ಟ್ ಇದೆ ಇದು. ತುಂಬ ದಿನಗಳವರೆಗೂ ನಾವು ಹೊರಗಿಟ್ಕೊಂಡು ತಿನ್ಬೋದು, ಒಂದು ಹದಿನೈದು ದಿನಗಳ ಕಾಲ. ಜಾಸ್ತಿ ಬೇಕಂದರೆ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು. ಇದನ್ನ ಒಂದು ಗ್ಲಾಸ್ ಬಾಟ್ಲು ಅಥವಾ ಕಂಟೈನರಲ್ಲಿ ನೀವು ಎಲ್ಲ ತಣ್ಣಗಾದ ಮೇಲೆ ಹಾಕಿ ಎತ್ತಿಟ್ಕೋಬೋದು. ಹೇಗಾಗಿದೆ ನಾನು ಮಾಡಿರುವ ಬಿಸಿ ಉಪ್ಪಿನಕಾಯಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಕೆಳಗೆ ಒಂದು ಗಂಟೆ ಬಟನ್ ಕಾಣ್ತಾ ಇದೆ ನೋಡಿ, ಅದನ್ನ ಒಂದು ಸತ ಕ್ಲಿಕ್ ಮಾಡಿ. ಆಲ್ ಆಪ್ಷನನ್ನು ನೀವು ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮೊದಲು. Thank you for watching.